ಹಾಂ ಸರ್.
ಯಾವ ಸರ್ ನಿಮ್ಮದು?
ಹೆಗ್ಗೇಳಿ ಸರ್ ನಮ್ಮದು.
ಹೆಗ್ಗೇಳಿ. ಯಾವ ತಾಲೂಕು ಬರ್ತೀರಿ ಇದು?
ಇಂಡಿ ತಾಲೂಕು ರೀ.
ಇಂಡಿ ತಾಲೂಕು, ವಿಜಯಪುರ ಜಿಲ್ಲಾ ರೀ.
ಬಿಜಾಪುರ ಜಿಲ್ಲೆ ರೀ.
ಇದಕ್ಕೆ ಏನೇನು ಹಾಕಿರಿ ಮೊದಲ?
ಬೇಸ್ತರ ಹಾಕೀವಿ ರೀ, ಒಂದು 6 ಪ್ಯಾಕೆಟ್ ಹಾಕೀವಿ ರೀ.
6 ಪ್ಯಾಕೆಟ್ ಭೂವಸ್ತ್ರ ಹಾಕಿರಿ.
3 ಎಕರೆ ಹೊಲ ಅದ ರೀ.
3 ಎಕರೆ ರೀ.
ಹಾಂ.
ಪೂರಾನೇ ಇದು ಒಟ್ಟು ನಿಮ್ಮದೇ ರೀ ಹತ್ತಿದು?
ಹಾಂ, ಹತ್ತಿ 3 ಎಕರೆ ನಮ್ದು ರೀ.
ಸಂಪೂರ್ಣ ನಿಮ್ಮದೇ ಅದ್ರಿ ಇದು.
ಹಾಂ ರೀ.
ಹೆಂಗೆ ಅನ್ಸದ್ರಿ ಇದು?
ಚಲೋ ಅನ್ಸದ್ರಿ ಸರ್.
ಹಾಂ.
ಬೇಸ್ತರ ಹಾಕಿದ್ದಕ್ಕೆ ಚಲೋ ಅನ್ಸದ್ರಿ. ದಿನಲೇ ಭಯಂಕರ ಸಣ್ಣದ ಬೆಳೆ.
ಹ್ಞೂ.
ಚಲೋ ಆಗ್ಯದ ರೀ.
ಈಗ ನೀವು ಮೊದಲು ಮಾಡೋದಕ್ಕೆ ಫಲ ಉದ್ರಿಲ್ಲ.
ಫಲ ಪಿಲ ಏನೂ ಉದ್ರಿಲ್ಲ ರೀ ಸರ್ ನಮಗೆ. ಹೊಟ್ಟೆ ಉದ್ರಿಲ್ಲ.
ಈಗ ಒಂದು ಸಲ MI spray Grow Magic ಮಾಡಿರೇನ್ರಿ ಸ್ಪ್ರೇ?
ಹಾಂ, 45 ದಿನಕ್ಕೆ ಮಾಡೀವಿ ರೀ.
45 ದಿನಕ್ಕೆ ಮಾಡಿರಿ.
ಹಾಂ.
ಹೆಂಗೆ ಅನ್ಸದ್ರಿ ಸದ್ ನಿಮ್ಮ ಮೊದಲಿನ ಬೆಳಿಗ್ಗೆ ಈಗಿನ ಬೆಳಿಗ್ಗೆ?
ಭಾಳ ಫರಕ್ ಆಗ್ಯದ ಸರ್.
ನಿಮ್ಮ ಸುತ್ತಮುತ್ತಿನ ಬೆಳೆ ಎತ್ ನೋಡ್ರೇನ್ರಿ?
ಏ ನೋಡಿ ಸರ್, ಅದಕ್ಕೆ ಫರಕ್ ಆಗ್ಯದ. ಈ ಕಣ್ಣಿನ ನೋಡ್ಬೋದು ನೋಡ್ರಿ ಸರ್, ಇಲ್ಲಿ ಹೊರ ಮಗ್ಗಲ ಆದ್ರಿ.
ಅದಾವಿಲ್ರಿ?
ಆದ ಚೇಂಜಸ್ ಆಗ್ಯದ.
ಈ ಸದ್ಯ ಇದು ಸೂಪರ್ ಅನ್ಸದ್ರಿ.
ಏ ಸೂಪರ್ ಅನ್ಸದ, ಚೇಂಜಸ್ ಆಗ್ಯದ ರೀ ಈಗ.
ಚೇಂಜಸ್ ಆಗ್ಯದ್ರಿ.
ಹಾಂ.
ಇದಕ್ಕೆ ಇನ್ನೊಂದು ಸಲ ಸ್ಪ್ರೇ ಮಾಡ್ಬೋದು, ಮುಂದಿನ ಸಲ ಹಾಕ್ಬೋದು ಅನ್ಸದ್ರಿ?
ಹಾಂ, ಹೇ ಮಾಡ್ತೀವಿ ಸರ್.
ಮಾಡ್ತೀರಿ.
ಮಾಡ್ತೀವಿ.
ಖುಷಿ ಆಗ್ಯದ.
ಹಾಂ ರೀ.
ಹಾಂ.
ಚಲೋ ಆಗ್ಯದ ಸರ್.
ಇದಕ್ಕೆ ಫಸ್ಟ್ ಭೂವಸ್ತ್ರ ಹಾಕ್ಯದ. 45 ದಿನ ಆದ ಬಳಿಕ MI spray ಮಾಡ್ಯಾರ. ಇದನ್ನ 3 ಎಕರೆ ಹೊಲ ಸಂಪೂರ್ಣ ಇದಕ್ಕೆ MI spray ಮತ್ತು ಗ್ರೋ ಮ್ಯಾಜಿಕ್ ಮಾಡ್ಯಾರ. ಸೂಪರ್ ರಿಸಲ್ಟ್ ಬಂದ, ರೈತ ಖುಷಿ ಆಗ್ಯದ. ಆಲ್ಮೋಸ್ಟ್ ಸುತ್ತಮುತ್ತ ಹೊಲಗಳ್ಕಿಂತ ಈ ಹೊಲ್ದಾಗ ಖುಷಿ ಆಗ್ಯದ. ಮುಂದಿನ ಸಲ ಮಾಡ್ತೀನಿ ಅಂತ ಅವ್ರು ಹೇಳ್ಯಾರ. ಜೈ MI lifestyle.
Jai.
ಈ ಸದ್ಯ ಇದಕ್ಕೆ ಈಗ ಏನು ಬಿಟ್ಟಿವಿ ಅಂದ್ರೆ ಏನಿಲ್ಲ, ಭಾರಿ ಡೇಂಜರ್ ಏನೋ. ಗೊಬ್ಬರನೂ ಹಾಕಿವಲ್ಲ. ಈಗ ಏನಾರ ನಿಮ್ಮ ಕಡೆದಾಗ.